ಫೈನಲಿ ರೆಡಿ ಆದ್ವಿ, ಈಗ ಹೊರಡ್ಬೇಕು. ಈಗ ನೆಕ್ಸ್ಟ್ ಊಟಕ್ಕೆ ಹೋಗಿರೋರ್ದು ಆಗಿರ್ಬೋದು, ನಾವು ಊಟ ಮಾಡ್ಕೊಂಡು
ಗೈಸ್, ಮದ್ವೆಗೆ ಬಂದಿದ್ದು, ಮದುವೆ ಮುಗೀತು.
ಈಗ
ಮೈಸೂರು ಹೋಗ್ಬೇಕು.
ಇಲ್ಲ, ಚೆನ್ನಾಗಿ ಬರ್ತಾ ಇದೆ. Thank you. ಅಲ್ಲ, ಮಟನ್ ಮಟನ್ ಅನ್ಕೊಂಡ್ ಚಿಕನ್ ಬಿರಿಯಾನಿ ಮಾಡಂಗಾಯ್ತಲ್ಲ.
ಅಲ್ಲ, ಎಷ್ಟು ಆಸೆ ಹುಟ್ಸ್ಬಿಟ್ಟು ನೀನು ಈ ಥರ.
ಆಸೆ ಉಡ್ಸ್ಬಿಟ್ಟು ಅಂದ್ರೆ ನಿಮ್ ಬಾವ ಬರ್ದೇ ಹೋದ್ರೆ ನಾನು ಏನಪ್ಪ ಮಾಡೋಣ?
ನಾನು.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಬೆಳಿಗ್ಗೆಯಿಂದನೇ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತೇನಂತ ಅಂದರೆ ನೈಟು ನಾವು ಶಾಪಿಂಗ್ ಅದು ಇದು ಅಂತ ಹೋಗಿ ಬಂದು ಫುಲ್ ಟಯರ್ಡ್ ಆಗಿಬಿಡ್ತು. ಸೊ ಲಾಸ್ಟ್ ವ್ಲಾಗಲ್ಲಿ ನೀವು ನೋಡಿರ್ಬೋದು, ನಾವು ಚಿಕ್ಕಪೇಟೆಗೆ ಹೋಗಿದ್ವಿ ಲೆಹೆಂಗಾ ಬೈ ಮಾಡೋಣ ಅಂತ ಅಂದ್ಬಿಟ್ಟು. ಜೊತೆಗೆ ನಮ್ಮ ಮಾರಿನ ಬರ್ಡೇ ಫುಲ್ ಕನ್ಫ್ಯೂಷನಲ್ಲಿ ಇದ್ದೀನಿ ನಾನು, ಯಾವ ಥರ ಮಾಡಬೇಕು ಏನು, ಮನೆ ದೇವ್ರದ್ದು ಪೂಜೆ ಇದೆ ಅದನ್ನ ಮಾಡೋದ ಬೇಡವಾ, ಏನೇನೋ ಫುಲ್ ಲಾಟ್ ಆಫ್ ಕನ್ಫ್ಯೂಷನ್ಸ್ ನನಗೆ. ಹಂಗೆ ಮಾಡೋದ ಹಿಂಗೆ ಮಾಡೋದ, ಪ್ರತಿ ಸಲ ನವೀನ್ ಕೈಲಿ ಬೈಸ್ಕೊಂತ ಇರ್ತೀನಿ. ಯಾಕಂದ್ರೆ ಒಂದು ನಿರ್ಧಾರ ತಗೊಳಲ್ಲ, ಇಲ್ಲ ಇದೇ ಥರ ಮಾಡೋಣ ಅಂತ ಅನ್ಕೊಂಡಿರ್ತೀನಿ, ಆಮೇಲೆ ಬೇರೆ ಬೇರೆ ಯೋಚನೆಗಳು ಬರುತ್ತೆ, ಅಯ್ಯೋ ಬೇಡ ಈಗ ಸದ್ಯಕ್ಕೆ ಮಾಮೂಲಿ ಒಂದು ಹೋಟೆಲಲ್ಲಿ ಬರ್ಡೇ ಮಾಡ್ಬಿಡೋಣ ಸಾಕು, ದೇವ್ರ ಪೂಜೆ ಮನೆ ಲೇಟಾಗಿ ಇನ್ನೊಂದ್ಸಲ ಮಾಡಿಸ್ಕೋಣ ಅಂತ ಅನ್ಕೊಂಡಿದ್ದೆ. ಈಗ ಮದ್ವೆ ಗಡಿ ಬಿಡಿ ಓಡಾಟ ಅಂತ ಅನ್ಕೊಂಡು ಆಮೇಲೆ ಮತ್ತೆ ಈಗ ಸ್ವಲ್ಪ ದಿನ ಆದ್ಮೇಲೆ ಇನ್ನೊಂದು ಥಾಟ್ ಬಂತು, ಇಲ್ಲ ಮನೆ ಕಟ್ಟಿ ಈಗ ಆಲ್ಮೋಸ್ಟ್ ಒಂದು ವರ್ಷ ಆಗ್ಬಿಟ್ಟಿದೆ, ಆ ದೇವ್ರದ್ದು ಏನಿದೆ ಅದು ಮುಗಿಸ್ಬಿಡೋಣ, ಜೊತೆಗೆ ಬರ್ಡೇನು ಕೂಡ ಸ್ವಲ್ಪ ಗ್ರ್ಯಾಂಡಾಗೆ ಮಾಡಿಬಿಟ್ಟು ಬರ್ಡೇ ಮಾಡ್ಬಿಡೋಣ ಅಂತ ಮನ್ಸಿಗೆ ಬಂದಿದೆ. ಕರೆಕ್ಟಾಗಿ ಒಂದು ನಿರ್ಧಾರ ತಗೊಳಲ್ಲ, ಆ ಕಡೆ ಅದು ಮಾಡಲ್ಲ, ಇಲ್ಲ ಒಂದೇ ಇದ್ರಲ್ಲಿ ಡಿಸಿಷನ್ ತಗೋಬಿಡ್ಬೇಕು, ನೀನ್ ಹಂಗಲ್ಲ ಅದು ಬೇಡ ಅಂತೀಯ, ಇದು ಬೇಕು ಅಂತೀಯ, ಮತ್ತೆ ಅದೇ ಬೇಕು ಅಂತೀಯ ಅಂತ ನವೀನ್ ಹತ್ರ ಬೈಸ್ಕೊಂಡಿದ್ದು ಆಯ್ತು. ಸೊ ಈಗ ನಾನು ಇಲ್ಲ ಎರಡೂನು ಮುಗ್ಸೋಣ ಅಂತಾನೆ ಅನ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಟ್ರೆಡಿಷ್ನಲ್ ಆಗಿ ಪೂಜೆನೂ ಇರುತ್ತಲ್ವಾ, ಟ್ರೆಡಿಷ್ನಲ್ ಆಗಿ ರೆಡಿ ಆಗೋಣ ಅಂತ ಅಂದ್ಬಿಟ್ಟು ಆಲ್ರೆಡಿ ನನ್ನ ಹತ್ರ ಎಕ್ಸ್ಟ್ರಾ ಸ್ಯಾರಿ ಇದ್ರೂ ಕೂಡ ಅಲ್ಲಿ ನೋಡಿದಾಗ ಇನ್ನೂ ಇದೆಯಲ್ಲ, ಇನ್ನು ಸ್ವಲ್ಪ ಇದೆ ಕುಡಿಕಂತ ನಾನೇನು ಮಾಡಿದೆ, ಒಂದು ಸ್ಯಾರಿ ಕೂಡ ತೊಗೊಂಡೆ. ನಾನು ಶೇರ್ ಮಾಡ್ತೀನಿ, ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೀನಿ, ಅದನ್ನು ಹೋಗ್ತಾ ಹೋಗ್ತಾ ಶೇರ್ ಮಾಡ್ತೀನಿ. ಬ್ಯುಸಿ ಮನೆಗೆ ಬಂದು ವ್ಲಾಗೇ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಮತ್ತು ಲೆಹೆಂಗಾ ರಿಸೆಪ್ಷನಿಗೆ ಲೆಹೆಂಗಾ ತೊಗೊಬಿಟ್ಟೆ, ರೆಂಟ್ದು ಯಾಕೋ ಮನಸ್ಸೇ ಆಗಲಿಲ್ಲ ರೆಂಟ್ ತೊಗೊಳೋದಕ್ಕೆ. ನಾಲ್ಕು ಸಾವಿರ ಐದು ಸಾವಿರ ಎಲ್ಲ ಹೇಳಿದ್ರು, ನಮಗೆ ಬೇಕಾಗಿರೋ ಥರ ಲೆಹೆಂಗಾ ಬೇಕು ಅಂದರೆ. ಅದಕ್ಕೆ ಅದು ಬಿಟ್ಟು ಕೊಟ್ಟೆ ತೊಗೊಬಿಡೋಣ, ಚೆನ್ನಾಗಿರೋದು, ಇನ್ನು ಸ್ವಲ್ಪ ಕಾಸ್ಟ್ಲಿ ಆದರೂ ಪರವಾಗಿಲ್ಲ ಅಂತ ಮನ್ಸಲ್ಲಿ ಹೋದ್ಮೇಲೆ ಬದಲಾಯಿಸ್ಕೊಬಿಡ್ತೀವಿ. ಇಲ್ಲಿ ಬಜೆಟ್ ಲೆಕ್ಕ ಹಾಕೊಂಡು ಹಂಗೆ ಹಿಂಗೆ ಅಂತ ಹೋಗಿರ್ತೀವಿ, ಬಟ್ ಆ ಡ್ರೆಸ್ ನೋಡಿದಾಗ ಇಷ್ಟ ಆದಾಗ ಬಿಟ್ಟು ಬರಕ್ ಮನ್ಸೇ ಆಗಲ್ಲ, ಏ ತಗೋಬಿಡೋಣ ಅಂತ ತಗೋಬಿಡ್ತೀನಿ. ಹಂಗೆ ತಗೊಂಡೆ. ಅದು ಸೆಮಿ ಸ್ಟಿಚ್ಡ್ ಆಗಿರೋದ್ರಿಂದ ನಾನು ನಿಮಗೆ ಏನಕ್ಕೆ ತೋರಿಸಿಲ್ಲ ಅಂತಂದ್ರೆ, ಅದು ಫುಲ್ ಕಂಪ್ಲೀಟಾಗಿ ಸ್ಟಿಚ್ ಮಾಡಿಸಾದ್ಮೇಲೆ ಒಂದು ಐಡಿಯಾ ಬರುತ್ತೆ ನಿಮಗೆ ಯಾವ ಥರ ಬರ್ಬೋದು ಅಂತ. ಸ್ಟಿಚ್ ಮಾಡಿಸಾದ್ಮೇಲೆ ಬ್ಲೌಸ್ ಸ್ಟಿಚ್ ಆಗಬೇಕಲ್ಲ, ತೋರ್ಸೋಣ ನಿಮಗೆ ಅಂತ ಅನ್ಕೊಂಡಿದ್ದೀನಿ. ನನಗೆ ಬೇಕಾಗಿದ್ದ ಕಲರೇನೇ ಸಿಕ್ತು, ಇಷ್ಟ ಆಯಿತು. ಕುಡ್ದು ಮುಗಿಸ್ತಾ ಬೇಗ ತಗೋ ತೋರ್ಸೋಣ ಅಂತ ಅನ್ಕೊಂಡಿದ್ದೀನಿ. ಮತ್ತೆ ಈಗ ಬ್ಲೌಸ್ ಸ್ಟಿಚಿಂಗ್ ಕೊಡಬೇಕು ನಾನು ಫಸ್ಟು. ಅವ್ರಿಗೆ ನಾನು ಹೇಳಿದ್ನಲ್ಲ, ಈಗ ತೆಗ್ದು ಇಟ್ಕೊಂಡಿರೋ ಸೀರೆಗಳನ್ನೂ ಕೊಟ್ಟಿರೋ ಒಟ್ಟಿಗೆ ಇದನ್ನು ತೊಗೊಂಡಿದ್ದೀನಿ, ಇದನ್ನು ಸ್ಟಿಚ್ ಮಾಡಿಸ್ಬಿಡ್ಬೇಕು. ಡಿಸೈನ್ಸು ಒಂದೆರಡು ಸೆಲೆಕ್ಟ್ ಮಾಡಿ ಇಟ್ಟಿದ್ದೀನಿ, ಮತ್ತು ಅವ್ರ ಹತ್ರ ಸ್ವಲ್ಪ ಡಿಸೈನ್ಸ್ ಇದು ನೋಡಿಕೊಂಡು ಸ್ಟಿಚಿಂಗು ಕೊಟ್ಬಿಡ್ಬೇಕು. ಯಾರ ಹತ್ರ ಕೊಡ್ತೀನಿ ಏನು ಎಲ್ಲ ಹೇಳ್ತೀನಿ, ಅದನ್ನು ಕಮೆಂಟ್ ಮಾಡಿದ್ರಿ, ಎಲ್ಲಿ ಕೊಡ್ತೀರಾ ರಮ್ಯಾ ಮೈಸೂರಲ್ಲಿ ಏನು ಅಂತ ಅಂದ್ಬಿಟ್ಟು. ಸೊ ಅದ್ರ ಬಗ್ಗೆನೂ ಡೀಟೇಲ್ಸ್ನ ಕೊಡ್ತೀನಿ. ಈಗ ಇವತ್ತು ಬ್ರೇಕ್ಫಾಸ್ಟಿಗೆ ಮಟನ್ ಬಿರಿಯಾನಿ, ಯಾಕೋ ಮಟನ್ ತಿನ್ಬೇಕಂತ ಅನ್ನಿಸ್ತಾ ಇತ್ತು. ಸೊ ಬೇಗ ಆಗಬೇಕು, ಮಟನ್ ಬಿರಿಯಾನಿನೇ ಮಾಡಿಬಿಡೋಣ ಅಂತ. ನವೀನ್ಗೆ ಇವತ್ತು ಸಿಕ್ಕಾಪಟ್ಟೆ ಕ್ಲೈಂಟ್ಸು, ಕಾಲ್ ಮೇಲೆ ಕಾಲ್ ಬರ್ತಾ ಇರುತ್ತೆ. ಮತ್ತು ಅವರು ಇವತ್ತು ಸ್ವಲ್ಪ ಬ್ಯುಸಿನೇ ಇರ್ತಾರೆ. ಅವರಿಗೆ ಬರ್ತಾ ಈಗ ಮಟನ್ ತೊಗೊಂಡು ಬನ್ನಿ ಅಂತ ಅಂದೆ. ಈಗ ನಾನು ಎಲ್ಲ ಹೆಚ್ಚಿಟ್ಕೊಂಡ್ಬಿಟ್ರೆ, ಏನು ಈರುಳ್ಳಿ, ಟೊಮ್ಯಾಟೊ ಅದು ಇದು ಏನಿದೆ ಅದೆಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಅವ್ರು ಮಟನ್ ತಂದ ತಕ್ಷಣ ವಿಷಲ್ ಹಾಕ್ಸ್ಬಿಟ್ಟು ಬಿರಿಯಾನಿ ಮಾಡಿಬಿಟ್ರೆ ಆಗುತ್ತೆ. ಇನ್ನು ಅಮ್ಮ ಮತ್ತು ಶಿವು ಅವ್ರ ಮನೇಲಿ ಮಾಡೋಂಗಿಲ್ಲ ಅಲ್ವಾ, ಇಲ್ಲಿಗೆ ಬನ್ನಿ ಅಂತ ಅಂದಿದ್ದೀನಿ. ಅವರು ಮಟನ್ ಬಿರಿಯಾನಿ ಹೆಂಗಾಗುತ್ತೋ ಗೊತ್ತಿಲ್ಲ. ನಾನು ಜಾಸ್ತಿ ಸಲ ಮಾಡಿಲ್ಲ ಮಟನ್ ಬಿರಿಯಾನಿ, ಮ್ಯಾಕ್ಸಿಮಮ್ ಚಿಕನ್ ಬಿರಿಯಾನಿನೇ ಮಾಡೋದು. ಒಂದು ಎರಡು ಮೂರು ಸಲ ಮಾಡಿದ್ದೀನಿ ನಾನು ಅಷ್ಟೇ ಬಿ ಮಟನ್ ಬಿರಿಯಾನಿನ. ಇವತ್ತು ಮಾಡ್ತಾಯಿದ್ದೀನಿ. ಇನ್ನು ನವೀನ್ ಬಂದರೆ ಇನ್ನೂ ಸ್ಟಾರ್ಟ್ ಮಾಡಿಲ್ವಾ ಅಂತ ಬೈತಾರೆ. ಅದು ಆ್ಯಕ್ಚುಲಿ ಮಟನ್ ಎಲ್ಲ ಫಸ್ಟ್ ಬಾಯ್ಲ್ ಮಾಡ್ಕೋಬೇಕು ತಾನೆ, ಆ ಬಾಯ್ಲ್ ಆಗೋ ಟೈಮಲ್ಲಿ ಎಲ್ಲ ಕಟ್ ಮಾಡಿ ಇಟ್ಕೊಂಡ್ರೆ ಆಗುತ್ತೆ. ಬಟ್ ಅವ್ರು ಬಂದಮೇಲೆ ಹೊಟ್ಟೆ ಹಸಿತಾ ಇದೆ, ಟೈಮ್ ಆಗಿಬಿಟ್ಟಿದೆ. ನಾವು ಎದ್ದಿದ್ದು ಇವತ್ತು ಸ್ವಲ್ಪ ಲೇಟೇನೆ. ಮಕ್ಕಳು ಆಟ ಆಡ್ತಾ ಇದ್ದಾರೆ. ಈಗ ಒಂಬತ್ತು ಗಂಟೆ ಆಗಿದೆ, ಹತ್ತು ಗಂಟೆ ಅಷ್ಟರಲ್ಲಾದರೂ ತಿಂಡಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಎಸ್, ಈಗೆಲ್ಲ ಹೆಚ್ಚಿಟ್ಕೊಬೇಕು. ಮತ್ತು ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ, ಹೀಗೆ ಸಪೋರ್ಟ್ ಮಾಡಿ ಆಯಿತಾ, ಖುಷಿ ಆಗ್ತಿದೆ. ಡೈಲಿ ವ್ಲಾಗ್ಸ್ ಹಾಕೋದ್ರಿಂದ ನಿಮಗೆ ಖುಷಿ ಆಗ್ತಿದೆ ಅಂತ ಕಮೆಂಟ್ ಮಾಡ್ತಿರಲ್ಲ, ಆ ಕಮೆಂಟ್ ಓದಿ ನಮ್ಗೆ ಇನ್ನೂ ಖುಷಿ ಆಗುತ್ತೆ. ಬನ್ನಿ ಇವಾಗ ಮಟನ್ ಬಿರಿಯಾನಿಗೆಲ್ಲ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಟೈಮ್ ಹತ್ತೂವರೆ ಆಯಿತು. ನನ್ನ ಗಂಡ ಇನ್ನೂ ಬರಲಿಲ್ಲ, ಮಟನ್ ತಗೊಬರ್ತಾರೆ ಅಂತ ಕಾಯ್ತಾ ಕೂತಿದ್ದೀನಿ. ಬಟ್ ಹತ್ತೂವರೆ ಅವ್ರು ತಂದು ಮಟನ್ ಎಲ್ಲ ವಿಷಲ್ ಹಾಕ್ಸ್ಕೊಂಡು ಮಾಡೋಷ್ಟ್ರಲ್ಲಿ ಇವತ್ತು ಹನ್ನೆರಡು ಗಂಟೆ ಆಗ್ಬಿಡುತ್ತೆ. ಎಲ್ರಿಗೂ ಹೊಟ್ಟೆ ಹಸ್ದು ಬಿಟ್ಟಿದೆ. ಸೊ ಪ್ಲ್ಯಾನೇ ಫ್ಲಾಪ್ ಆಯಿತು ಇವತ್ತು. ನಾನು ನೀವು ತಂದ ಆಗಲ್ಲ, ಇಲ್ಲಿ ಹೊಟ್ಟೆ ಎಲ್ರಿಗೂ ಹಸಿತಾ ಇದೆ. ರಾತ್ರಿ ಅರ್ಜೆಂಟಿಗೆ ಬಂದು ಊಟನೂ ಮಾಡಿರಲಿಲ್ಲ. ಅದಕ್ಕೆ ಶಿವಗೆ ಚಿಕನ್ನೇ ತಂದ್ಕೊಟ್ಬಿಡೋ, ನಾನು ಬೇಗ ಮಾಡ್ತೀನಿ ಅಂತಂದೆ. ಅದಕ್ಕೆ ಅವ್ನು ತಗೋ ಬಂದಮೇಲೆ ಒಗ್ಗರಣೆಗೆ ಹಾಕ್ತೀನಿ. ನಾನು ಒಗ್ಗರಣೆಗೆ ಹಾಕ್ಬಿಡೋದು, ಅವ್ನು ಚಿಕನ್ ಅವ್ನು ತರೋದು ಲೇಟ್ ಮಾಡೋದು, ಅಂಗಡಿ ರಶ್ ಇರುತ್ತೆ. ಸೊ ಅವ್ನು ತರಲಿ ಅಂತ ವೇಟ್ ಮಾಡ್ತಾಯಿದ್ದೀನಿ. ಆಲ್ರೆಡಿ ಹೊಟ್ಟೆ ಹಸಿತಾ ಇದೆ. ಈಗ ಹತ್ತೂವರೆ. ನಾನು ಇವಾಗ ಶುರು ಮಾಡಿದ್ರು ಅದು ಪ್ರಿಪೇರ್ ಆಗೋದಕ್ಕೆ ಒನ್ ಅವರ್ ಬೇಕು ಅಂದರೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಒಗ್ಗರಣೆಗೆ ಹಾಕಬೇಕು. ಇವತ್ತು ಒಳ್ಳೆ ಕತೆ ಆಯಿತು. ಬಟ್ ಏನು ಮಾಡೋದು, ನನ್ನ ಗಂಡ ನನಗೋಸ್ಕರನೇ ಅಲ್ವಾ, ನಮ್ಮ ಫ್ಯಾಮ್ಲಿಗೋಸ್ಕರ ಅಷ್ಟು ಕಷ್ಟಪಡ್ತವ್ರೆ, ಕೆಲ್ಸದ ಮೇಲೆ ಏನೋ ಮಾಡ್ತವ್ರೆ. ಬಟ್ ಫುಲ್ dissapoint ಆಯಿತು ಅಂದ್ಕೊಳ್ಳಿ. ಅಲ್ಲ, ಮಟನ್ ಮಟನ್ ಅನ್ಕೊಂಡು ಚಿಕನ್ ಬಿರಿಯಾನಿ ಮಾಡಂಗಾಯ್ತಲ್ಲ.
ಅಲ್ಲ, ಎಷ್ಟು ಆಸೆ ಹುಟ್ಟಿಸ್ಬಿಟ್ಟು ನೀನು ಈ ಥರ.
ಆಸೆ ಉಡ್ಸ್ಬಿಟ್ಟು ಅಂದ್ರೆ ನಿಮ್ಮ ಬಾವ ಬರ್ದೇ ಇದ್ರು ನಾನು ಏನಪ್ಪ ಮಾಡೋಣ?
ನಾನು ಇನ್ನು ಅರ್ಧ ನೀನು ಫೋನ್ ಮಾಡಿದ ತಕ್ಷಣ ನನ್ನ ಫೀಲಿಂಗ್ ಹೆಂಗೆ ಹೇಳು, ಆಯ್ತು ರೆಡಿ ಆಯ್ತು ಫೋನ್ ಬಂತು ಅಂತ ಫೀಲ್ ಬಂದೆ.
ಓ ಆಗ್ಬಿಟ್ಟೈತೆ. ಹ್ಮ್
ನೋಡಿದ್ರೆ
ನನಗೆ ಅಷ್ಟೊತ್ತಿಂದ ಹೇಳ್ತಿರೋದು ಹತ್ತು ನಿಮಿಷ ರಮ್ಯಾ ಆಗೋಯ್ತು, ಅದೇನೋ ಪೇಪರ್ ರೆಡಿ ಮಾಡಿಸ್ತವ್ರಂತೆ.
ಹಾ,
ಅದನ್ನ ನಾನು ರೇಗಾಡಕ್ಕೂ ಆಗಲ್ಲ, ಅವ್ರು ಮಾಡ್ತಿರೋ ದುಡಿಮೆ, ಅದನ್ನ ನಾನು ರೇಗಾಡಕ್ಕಾಗಲ್ಲ.
ಹೌದು.
ಎಷ್ಟೊತ್ತು ತಿನ್ನೋದೇ ಹೆಚ್ಚಲ್ಲ ಅದಕ್ಕಿಂತ.
ಹೌದು, ಅವ್ರದ್ದು ಈಗ ಹೋದ್ಮೇಲೆ ಏನು ಹೇಳೋಕ್ಕಾಗಲ್ಲ ಅದನ್ನ.
ಹ್ಮ್
ಅಲ್ಲಿ ಏನಾಗಿತ್ತು ಅಂದರೆ ನಾವು ಅದನ್ನ ಬಿಟ್ಬಿಡ್ಬೇಕಿತ್ತು, ಅದು ಬಿಟ್ಬಿಟ್ಟು ಈ ಕಡೆ ಏನೋ ಪ್ಲ್ಯಾನ್ ಮಾಡಬೇಕಿತ್ತು.
ಲೇಟ್ ಆಯ್ತು ಅಂತ ಅಂದಿದ ತಕ್ಷಣ ಅದಕ್ಕೆ ಸುಮ್ಮನೆ ಇಲ್ಲ, ನಿನಗಾದ್ರೂ ಹೋಗ್ಬಿಟ್ಟು ನೀನೇ ಆನ್ಲೈನಲ್ಲಿ ತಗೊಬಂದ್ಬಿಡು
ಇಲ್ಲ, ಇದು ವೆಜ್ಗೇನೋ ಪ್ಲ್ಯಾನ್ ಮಾಡಿ ಮಧ್ಯಾಹ್ನಕ್ಕೆ ಏನೋ ಮಾಡ್ಕೊಂಡಿದ್ರು ಆಗೋದು.
ಆಗೋದು. ನನಗೆ ಬೆಳಿಗ್ಗೆ ಎದ್ದ ತಕ್ಷಣ ಏನ್ ಮಾಡ್ಲಾ ಅನ್ನೋ ಕಾನ್ಸೆಪ್ಟು. ನನ್ಗೆ ಯಾಕೋ ಇವತ್ತು ಮಟನ್ ಬಿರಿಯಾನಿ ತಿನ್ಬೇಕು, ಸುಮ್ಮನೆ ಹೋಟ್ಲಲ್ಲಿ ತರಿಸಿದ್ರೆ
ಗಾಯ್ಸ್ ನೋಡಿ, ಮಟನ್ ಹೋಗಿ ನಮ್ಮ ಮನೇಲಿ ಚಿಕನ್ ಆಗಿದೆ, ಚಿಕನ್ ರೆಡಿ ಆಗಿದೆ.
ಪಟಾಪಟ್ ಅಂತ ಆಗುತ್ತೆ ಬೇಗ. ಅಲ್ಲ ನವೀನ್, ಮಟನ್ ಬಿರಿಯಾನಿ ಆಸೆ ತರಿಸ್ಬಿಟ್ಟು ನೀನು.
ರಮ್ಯ ಬಿಸಿ ರಮ್ಯ, ಸಂಡೇ ಏನು ಮಾಡಲ್ಲ ನಾನು.
ಆಯ್ತಾಯ್ತು, ಹೆಂಗೈತ್ರೋ
ಚೆನ್ನಾಗಿದೆ.
ಅಮ್ಮ? ನೀನು ಟೇಸ್ಟ್ ಮಾಡ್ದ?
ಅದಕ್ಕೂ ಅದಕ್ಕೂ ಮಾಡ್ತೀನಿ.
ಅಷ್ಟಿದೆ.
ಅಂತೂ ಇಂತೂ ಚಿಕನ್ ಬಿರಿಯಾನಿ ಮಾಡಿಕೊಂಡು ತಿನ್ನೋ ಅಷ್ಟರಲ್ಲಿ ಹನ್ನೊಂದೂವರೆ ಈ ಥರನೇ ಟೈಮ್ ಆಗೋಯ್ತು. ಸೊ ಎಲ್ರಿಗೂ ಹೊಟ್ಟೆ ಹಸ್ದಿತ್ತು, ಊಟ ಮಾಡಿದ್ವಿ. ಈಗ ಆರ್ಯ ಮತ್ತು ಅಥರ್ವ ಇಬ್ಬರು ಆಟ ಆಡ್ತಾ ಇದ್ದಾರೆ. ಅವ್ರ ಅಣ್ಣ ಅಂದರೆ ಭಾಳ ಇಷ್ಟ ಆರ್ಯನ್ಗೆ. ಎರಡನೇ ಮಕ್ಕಳು ತುಂಬ ಫಾಸ್ಟ್ ಅಂತ ಹೇಳ್ತೀವಿ, ಬಟ್ ಮಕ್ಕಳು ಫಾಸ್ಟ್ ಆಗೋದಕ್ಕೆ ರೀಸನ್ನೇ ಮೊದಲನೇ ಮಕ್ಕಳು. ಅವ್ರನ್ನ ನೋಡಿ ನೋಡಿ ಇವ್ರಿಗೆ ಬೇಗ ಕಲಿತಾರೆ, ಮತ್ತು ಅವರಿದ್ದರೆ ಇವ್ರಿಗೇನೋ ಒಂಥರ ಧೈರ್ಯ, ಖುಷಿ. ನಮ್ಮ ಆರ್ಯ ಏನು ಮಾಡ್ತಾನೆ ಅಂದರೆ, ನಮ್ಮ ಅಥರ್ವ ಸ್ಟೇರ್ ಕೇಸ್ ಹತ್ರ ಹತ್ಕೊಂಡು ಹೋಗ್ತಾ ಇದ್ರೆ ಇವನು ಹಿಂದೆ ಹೋಗ್ತಾನೆ, ಅಂದರೆ ನಮ್ಮ ಅಣ್ಣ ಇದ್ದಾನೆ ಜೊತೇಲಿ ಅಂತ ಅಂದ್ಬಿಟ್ಟು ಖುಷಿ. ನೋಡಿ ಈಗ ಅವನ ಹತ್ರ ನಿಂತ್ಕೊಂಡು ಅಡ್ವರ್ಟೈಸ್ ಬರ್ತಾ ಇದೆ. ಇವನು ಆರ್ಯ ಯೂಶಲಿ ಟಿ ವಿ ಎಲ್ಲ ನೋಡಲ್ಲ, ಇತ್ತೀಚೆಗೆ ಅಡ್ವರ್ಟೈಸ್ ಬಂದರೆ ತಿರುಗಿ ನೋಡ್ಬಿಡ್ತಾನೆ ಹಂಗೇನೆ. ಅಲ್ಲಿ ನೋಡಿ ಟಿ ವಿಲಿ ಅಡ್ವರ್ಟೈಸ್ ಬರ್ತಿರೋದ್ರಿಂದ ಇಬ್ಬರು ನೋಡ್ಕೊಂಡು ಕೂತಿದ್ದಾರೆ. ಈಗ ನಾನು ಕೆಲಸಗಳು ಮಾಡ್ಕೋಬೇಕು.
ನವೀನ್, ಇವತ್ತು ಈಗ ನೈಟ್ ರಿಸೆಪ್ಷನ್ಗೆ ಹೋಗ್ತೀವಲ್ವ, ಈ ಸ್ಯಾರಿ ಹಾಕೇ ಇಲ್ಲ ನಾನು, ಇದನ್ನು ವೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಯಾವಾಗ ತೊಗೊಂಡಿದ್ದು ಹೇಳಿದ್ದು?
ಇದು ಒಂದು ಕೊಲ್ಯಾಬಿಗೆ ಬಂದಿದ್ದಿದ್ದು, ಜಸ್ಟ್ ವೇರ್ ಮಾಡಿ ಕೊಲ್ಯಾಬ್ ಮಾಡಿದ್ದೆ ಅಷ್ಟೇ, ಯಾವ ಫಂಕ್ಷನ್ಗೂ ಹಾಕ್ಕೊಂಡಿರಲಿಲ್ಲ.
ಹ್ಞೂ ಓಕೆ
ಒಂದೆರಡು ರೀಲ್ಸ್ ಮಾಡಿದ್ದೀನಿ. ಸೊ ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ ಇದು.
ಸರಿ. ಈಗ ಅಂತೂ ಇಂತೂ
ಆ್ಯಂಡ್ ಆಲ್ಮೋಸ್ಟ್ ನನ್ನ ಹತ್ರ ಪಿಂಕ್ ರೆಡ್ ಇದೆ ಅಲ್ವಾ, ನಾನು ಜಾಸ್ತಿ ಇವತ್ತು ರೆಡ್ಡೇ ಹಾಕ್ಕೊಳ್ಳೋಣ ಅನ್ಕೋತಾ ಇದ್ದೆ.
ಎಲ್ಲ ಏನು ಇಟ್ಟಿದ್ಯಾ?
ಬಟ್ ಜುವೆಲ್ಸ್, ನೆಕ್ಲೆಸ್ಸು, ಹಾರ ಇದೆಲ್ಲ ಹಾಕ್ಕೋಬೇಕಂತ ಇದ್ದೀನಿ.
ಜಲ್ಲ ಹಾಕತ್ತಾ ಇದೆಯಾ?
ಹ್ಞೂ ಏಕೆ ಇವ್ರಿಗೆ ಇವ್ರು ಹಾಕೊಂಡಾಗ ಏನೋ ಒಂದ್ಸಲ, ನಾನು ಹಾಕ್ಕೊಂಡ್ರೆ ಮಾತ್ರ ಹಂಗೆ ಹಿಂಗೆ ಅನ್ನೋದು.
ಆ ಕಡಪ್ಪ ಆ ಕಡಪ್ಪ, ನಿಮ್ಮ ಅಕ್ಕನ ಮಗಳು ಮದುವೆ ಆಗೋಯ್ತಿದ್ಯಾ?
ಹ್ಞೂ ಹಾಕೋಬಾರ್ದ ಮತ್ತೆ.
ಬೇಡ ಅನ್ನ.
ನಂಗೆ ಹಾಕೋಬೇಕು ನಂಗೆ.
ಹಾಂ
ಐ ಮಮ್ಮಿದು
ಹಾಂ ನಿಂಗೆ ಬೇಕಾ?
ಅಕ್ಕನ ಮಗಳು ಮದುವೆ.
ಇದು ನಂಗೆ
ಆ
ಹ್ಞೂ ನೀವು ಯಾವ್ದು ಹಾಕೋತಾ ಇದ್ದೀರಾ?
ತಕೋದು.
ಮದುವೆ ಹುಡುಗಿಗೆ ಚಿಕ್ಕಮ್ಮ ನಾ ನೀನು, ಚಿಕ್ಕಮ್ಮ ನೀನು ಹಾಕೋ.
ಚಿಕ್ಕಮ್ಮ. ಹ್ಞೂ
ಚಿಕ್ಕಮ್ಮ.
ಯಾರು ಬೇಡ ಅಂದರು.
ಚಿಕ್ಕಮ್ಮ, ಮದುವೆ ಹುಡುಗಿಗೆ ನಾನು ಚಿಕ್ಕಮ್ಮ ಆಗಬೇಕು.
ಹ್ಞೂ ಚಿಕ್ಕಮ್ಮ.
ನೀನು ಯಾವ್ದು ಹಾಕೊಂತ ಇದೆಯಾ? ವೈಟಾ?
ಅಷ್ಟೊಂದು ಅಷ್ಟೊಂದು ವಯಸ್ಸಾಗೋಯ್ತೇನ್ರಿ ನಿಮಗೆಲ್ಲ?
ನಿಮಗೆಲ್ಲ ನಿಮ್ಗಾಗಿಲ್ವಾ ವಯಸ್ಸು?
ನಂಗೆ ಜಸ್ಟ್ ಈಗ ಇಪ್ಪತ್ತೈದು.
ಹೌದಾ? ಹಂಗಾರೆ ನಮಗೆ ಹದಿನೆಂಟು.
ಹ್ಞೂ ಹೌದಾ? ನಿನಗಿಂತ ಏಳು ವರ್ಷ ದೊಡ್ಡವಲ್ಲ ನಾನು.
ಅಲ್ಲ, ಆರು ವರ್ಷ ಅಂದರೆ ಹತ್ತೊಂಬತ್ತು ವರ್ಷ ಈಗ ನನಗೆ.
ಹತ್ತೊಂಬತ್ತು ವರ್ಷನಾ?
ನಿಂಗೆ ಇಪ್ಪತ್ತೈದು ಅಂದರೆ ನನಗೆ ಹತ್ತೊಂಬತ್ತು.
ನಿಂಗೆ ಎಷ್ಟು ವರ್ಷಪ್ಪ?
ಹಿಂಗೆ ಮಾತಾಡ್ಕೊಂಡಿರ್ತೀರೋ ಅದನ್ನೇ ಹೇಳೋದು, ತರಲೆ ನನ್ನ ಮಗ ಇವನು ಅಂತ.
ಇಲ್ಲಿ ನೋಡಿಲಿ, ಓಪನ್ ಮಾಡ್ದ.
ಆರ್ಯನ ಅಮ್ಮವ್ರು ಕರ್ಕೊಂಡು ಹೋಗ್ಬಿಟ್ರು, ನೀನು ರೆಡಿಯಾಗು ಬೆಳಿಗ್ಗೆಯಿಂದ ಫ್ರೆಂಡ್ಸ್.
Twenty seventh.
ನೋಡಿ, ಇದು ಓಪನ್ ಆಗ್ಬಿಡ್ತಲ್ಲೇ. ಇವ್ನು ಯಾಕೆ ಈ ಥರ ಬುದ್ಧಿ ಕಲ್ತ?
ಬೆಳಿಗ್ಗೆಯಿಂದ ಅಡುಗೆ ಮಾಡು, ತಿಂಡಿ ಮಾಡು, ಊಟ ಮಾಡು, ಇದೇ ಆಗಿತ್ತು. ಆರ್ಯ ಕೂಡ ಇಲ್ಲೇ ಇದ್ದ, ನಾನು ಇನ್ನೂ ರೆಡಿ ಆಗಿಲ್ಲ.
ಅದು ಏನು?
ಸೊ ಅಮ್ಮ ಈಗ ನೀನು ರೆಡಿಯಾಗು, ಅವ್ರು ಆಲ್ರೆಡಿ ಸ್ನಾನ ಎಲ್ಲ ಮುಗಿಸಿ ರೆಡಿಯಾಗಿದ್ದರು. ಸೊ ನಾನು ರೆಡಿ ಆಗ್ತೀನಿ ಇವಾಗ. ಅವರಲ್ಲಿ ಅವ್ರೊಂದು ಕಾರಲ್ಲಿ ಬರ್ತಾ ಇದ್ದಾರೆ, ನಾವೊಂದು ಕಾರಲ್ಲಿ ಹೋಗ್ತಾ ಇದ್ದೀವಿ ಇವತ್ತು, ಅಲ್ವಾ ನವೀನ್? ಹಾಗಾಗಿ ನಾವು ಕರ್ಕೊಂಡು ಹೋಗಿರ್ತೀವಿ.
ಹೌದು Ramya. ಯಾಕೆ ಗೊತ್ತಾ ಫ್ರೆಂಡ್? ಹೇಳ ಹೇಳ ಒಂದು ನಿಮಿಷ.
ನಮ್ಮಮ್ಮ ಅವ್ರ ದೊಡ್ಡಮ್ಮನ ಮನೆ.
ಹಂಗಲ್ಲ ಹಂಗಲ್ಲ, ರೀಸನ್ ಅದಲ್ಲ.
ಹ್ಞೂ
ನನ್ನ ಹೆಂಡತಿ ಲೇಟ್ ಆಗೋದು, ಅದೇನೋ ರೆಡಿ ಆಗೋದು ಲೇಟು, ಅದಕ್ಕೆ.
ನಮ್ಮಮ್ಮಂಗೆ ಏನು ಗೊತ್ತಾ, ನಮ್ಮ ದೊಡ್ಡಮ್ಮ ಅವ್ರ ಮನೆಗೆ ಹೋಗಿ ಅಲ್ಲ ಅವ್ರ ಅಕ್ಕ ಸಿಗ್ತಾರಲ್ಲ ಆನ್ the way ಅಲ್ವಾ, ಮಾತಾಡ್ಕೊಂಡು ಹೋಗ್ಬೇಕು ಅಂತ. ನಾನು ಇನ್ನೂ ಫ್ರೆಶ್ ಅಪ್ ಆಗೋದು ಎಲ್ಲ ಆಗೇ ಇಲ್ಲ. ಸೊ ನಾನು ನಿಧಾನಕ್ಕೆ ಬರ್ತೀನಿ, ನೀವು ಹೋಗಿರಿ ಅಂತ. ಆರ್ಯನೂ ಆಟ ಮಾಡ್ತಾ ಇದ್ದ, ಅಮ್ಮನ ಜೊತೆ ಹೋಗ್ತೀನಿ ಅಂತ ಅಂದ್ಬಿಟ್ಟು. ಸೊ ಕರ್ಕೊಂಡೋದ್ರು, ಸಖತ್ ಹಚ್ಕೊಬಿಟ್ಟವನೆ ನಮ್ಮ ಅಮ್ಮನ್ನ. ಫೈನಲಿ ರೆಡಿ ಆದ್ವಿ, ಈಗ ಹೊರಡಬೇಕು. ನಾನು, ಅಥರ್ವ, ನವೀನ್ ಮೂರು ಜನ ಹೋಗ್ತಾ ಇದ್ದೀವಿ. ಅಮ್ಮ, ಆರ್ಯ, ಸೌಮ್ಯ ಮತ್ತು ಶಿವು ಆಲ್ರೆಡಿ ಹೋಗಿದ್ದಾರೆ. ಈಗ ನಾವು ಹೋಗ್ಬಿಟ್ಟು ಜಾಯ್ನ್ ಆಗಬೇಕು. ಸೊ ಏನಂತ ಅಂದರೆ ನಮ್ಮ ಕೆ ಆರ್ ನಗರದಲ್ಲಿ ನಮ್ಮ ಅಕ್ಕನ ಮಗಳು ರಿಸೆಪ್ಷನ್ ಇರೋದು ಇವತ್ತು. ನಿಲ್ಸೋಷ್ಟ್ರಲ್ಲಿ ಎಲ್ಲ ಸ್ಟಾರ್ಟ್ ಆಗೋಷ್ಟೊತ್ತಿಗೆ ಸೆವೆನ್ ತರ್ಟಿ ಆಗುತ್ತೆ, ಸೆವೆನ್ ತರ್ಟಿ ಏಯ್ಟ್ ಓ ಕ್ಲಾಕೇ ಆಗುತ್ತೆ. ಸೊ ನಾವು ಹೋಗಿ ಜಾಯ್ನ್ ಆಗೋಣ ಅಂತ ಅಂದ್ಕೊಂಡಿದ್ದೀವಿ. ಆ್ಯಂಡ್ ಫೈನಲಿ ನಾನು ಈ ಥರ ರೆಡಿ ಆಗಿದ್ದೀನಿ. ಏನು ಹೇರ್ ಸ್ಟೈಲ್ ಹಾಕ್ಕೊಳ್ಳೋದು, ಇದನ್ನೇ ಹಾಕೊಳ್ಳೋದು. ಸ್ವಲ್ಪ ಇಲ್ಲಿ ಟ್ವಿಸ್ಟ್ ಮಾಡಿ ಹಾಕಿದ್ದೀನಿ ಅಷ್ಟೇ. And Atharva, let's move, come.
ಹಾ yeah.
ಅವನು ರೆಡಿ ಆಗಿಬಿಟ್ಟಿದ್ದಾನೆ ಈಗ. ಅಥರ್ವ ಹಿಂದೆ ಹೋದಾ? ಸೀಟ್ ಬೆಲ್ಟ್ ಹಾಕಿಲ್ಲ.
ಸೀಟ್ ಬೆಲ್ಟದು.
ಸೀಟ್ ಬೆಲ್ಟ್ ಹಾಕಿಲ್ಲ ಮಮ್ಮಿ, ಹಾಕು.
ಹಾಂ,
ಓ, ಇದ್ಯಾಕೆ ಲಾಕ್ ಹಾಕೋದೆ?
ಕಾರ್ ಹಂಗೆ ನಿಲ್ಸಿರೋದು.
ಈಗ ನಾವು ನಮ್ಮ ಅಮ್ಮನ ಮನೆ ಹತ್ರ ಬಂದ್ವಿ. ನನ್ನ ಕಾರ್ ಏನಿದೆ I ten, ಅದನ್ನು ಮರದ ಹತ್ರ ಹಾಕಿದ್ರು, ನೆರಳಿದೆ ಅಂತ ಅಂದ್ಬಿಟ್ಟು. ಸೊ ಈಗ ಅದನ್ನು ಮನೆ ಹತ್ರ ಹಾಕೋಣ ಅಂತ ಅಂದ್ಬಿಟ್ಟು ಇಲ್ಲಿಗೆ ಬಂದ್ವಿ. ನಾನು ಅಥರ್ವ ಕಾರಲ್ಲೇ ವೆಯ್ಟ್ ಮಾಡ್ತಾಯಿದ್ವಿ. ತುಂಬ ಜೋಪಾನ ಮಾಡೋದು ನವೀನ್ ಅವರು ಕಾರ್ ವಿಷಯದಲ್ಲಿ. ಬೈಕ್ ಇರ್ಬೋದು, ಕಾರ್ ಇರ್ಬೋದು, ಬಿಸಿಲಲ್ಲಿ ಒಣಗೋದು ಈ ಥರದ್ದೆಲ್ಲ ಇಷ್ಟ ಆಗಲ್ಲ ನವೀನ್ಗೆ. ಯಾಕಂದರೆ ಕಷ್ಟಪಟ್ಟು ತೊಗೊಂಡಿರ್ತೀವಿ, ಅದನ್ನು ಜೋಪಾನ ಮಾಡಬೇಕು ಅಂತ ಅಂದ್ಬಿಟ್ಟು ಯಾವಾಗಲೂ ಕೇರ್ ತೊಗೊತಾರೆ.
ಆಗ ಕೆ ಆರ್ ನಗರ ಬಂದ್ವಿ. ಟೈಮ್ ಎಷ್ಟು ನವೀನ್ ಈಗ? ಎಂಟು ಗಂಟೆ.
ಎಂಟು ಗಂಟೆ ಹದಿನೆಂಟು ನಿಮಿಷ.
ನಿಂಗೆ ಕೆ ಆರ್ ನಗರ ಬಂದಾಗ ಏನ್ ಅನ್ಸುತ್ತೆ? ಒಂಥರ ಫೀಲ್ ಅನ್ಸುತ್ತಲ್ವ ನಿಂಗೆ?
ಥರ ಬ್ರಷ್ ಆಗ್ತೀನಿ
ಯಪ್ಪಾ, ಎಷ್ಟು ಮೆಮೊರೀಸ್ ಅಂದ್ರೆ ನವೀನ್ಗೆ. ನವೀನ್ದು ನೇಟಿವ್ ಬಂದು Kalyanpura, K R Nagar. So almost ಎಷ್ಟು ಎಷ್ಟು ಕಿಲೋಮೀಟರ್ ಇದೆ ಊರಿಗೆ?
ನಾನು. ಇಲ್ಲಿಂದ ಒಂದು ಎಂಟು ಕಿಲೋಮೀಟ್ರ್.
ಎಂಟು ಕಿಲೋಮೀಟರ್ ಇದೆ. ಆಲ್ಮೋಸ್ಟ್ ಅವರು ಟೈಮ್ ಸ್ಪೆಂಡ್ ಮಾಡಿರೋದು ಕಾಲೇಜು, ಸ್ಕೂಲು ಅಂತ ಅನ್ಕೊಂಡು ಅವರು ಇದ್ದಿದ್ದೇನೆ ಕೆ ಆರ್ ನಗರ.
ಒಂಥರ ಹವಾ ಅಂತೇಳಿ ಇಲ್ಲಿ.
ನಮ್ದು
ಆ ಫುಲ್ ಹವಾ.
ಎಲ್ಲ ನಮ್ದೇ ಅವ.
ಅದಕ್ಕೆ ಅವ್ರಿಗೆ ಇಲ್ಲಿ ಬಂದಾಗೆಲ್ಲ ಒಂಥರ ಖುಷಿ ನವೀನ್ಗೆ.
ನಮ್ಮೂರು ನಮ್ಮೂರನ್ನೋ ಖುಷಿ.
ಬಜಾರ್ ರೋಡ್ ಅಂತ ಕರೆಯೋದು ಯಾವ್ದನ್ನ? ಅದು ಆ ಕಡೆಗೆ.
ಬಜಾರ್ ಆ ಕಡೆ ಹೋಯ್ತು.
ಹ್ಮ್
ಇದು ನಮ್ಮ ಕೋಳಿ ಅಂಗಡಿ ರೋಡು ಅಲ್ಲಿ.
ಹಾ ಹ್ಮ್ ಸೊ ಅವ್ರ ಮಾವ ಚಿಕನ್ ಅಂಗಡಿ ಇಟ್ಕೊಂಡಿದ್ರು ಅಲ್ಲಿ. ಅವ್ರಿಗೊಂಥರ ಇದೆಲ್ಲ ಅಡ್ಡ ತರ. ಕೆ ಆರ್ ನಗರ ಅಂದ್ರೇನೆ ಇಂಥ ಜಾಗದಲ್ಲಿ ಹೋಗಿಲ್ಲ ಅನ್ನಂಗಿಲ್ಲ ಇರಲ್ಲ.
ನಾನು
ನಮ್ಮೂರು ಆಕ್ಚುಲಿ ನೋಡಿ, ಕಲ್ಯಾಣ್ಪುರಕ್ಕೆ ಹೋಗ್ಬೇಕಂದ್ರೆ ಸ್ಟ್ರೇಟ್, ನವೀನ್ ನೇಟಿವ್ ಹೋಗ್ಬೇಕಂದ್ರೆ ಆ ಕಡೆ ಹೋಗ್ಬೇಕು.
ಈ ಕಡೆ ಹೋಗ್ಬೇಕು, ಹಾಸನ್ ಮೇನ್ ರೋಡ್.
ನಮ್ ಬ್ಯಾಡ್ರಲ್ಲಿ ಅಂದ್ರೆ ನಮ್ಮ ಅಮ್ಮ ಅವ್ರ ಮದ್ವೆ ಆಗಿರೋದು, ನಮ್ಮ ಅಪ್ಪ ಅವ್ರ ಊರು ಇರೋದು. ಸೊ ನಮ್ಮನೆ ಊರು ಅಂತ ಅಂದ್ರೆ ಈ ಕಡೆ ಬ್ಯಾಡ್ರಳ್ಳಿ, ಈ ಕಡೆ ಹೋಗ್ಬೇಕು. ಆ ಇಲ್ಲಿಂದ ಜಸ್ಟ್ ಕೆ ಆರ್ ನಗರದಿಂದ ಜಸ್ಟ್ ಒಂದು ಟೂ ಕಿಲೋಮೀಟರ್ಸ್ ಅಷ್ಟೇ ಡಿಸ್ಟೆನ್ಸ್ ಅಲ್ಲಿ ಬ್ಯಾಡ್ರಳ್ಳಿ ಇರೋದು. ಅದು ನಮ್ಮ ಅಪ್ಪನ ಮನೆ ಅಂತ ಹೇಳ್ಬೋದು, ಅಂದ್ರೆ ನೇಟಿವ್.
ಹಿಂಗೆ ಇದು ಯಾವ್ದು ಗಲ್ಲಿಪಲ್ಲಿ ರೋಡು ಫ್ರೆಂಡ್ಸ್ ಇವ್ರದ್ದು.
ಆ ಇವ್ರದೇನ್ ಬಾಳ, ನಮ್ದು ತಾಲೂಕಿಗೆ ಜಸ್ಟ್ ಟೂ ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಇದೆ, ನಿಮ್ದು ಎಂಟ್ ಕಿಲೋಮೀಟರ್ ಹೋಗ್ಬೇಕು ಆಯ್ತಾ.
ನಮ್ದು ರಾಜಮಾರ್ಗ, ನಮ್ದು ನಮ್ ನ್ಯಾಷನಲ್ ಹೈವೇ, ನಮ್ದು ನ್ಯಾಷನಲ್ ಹೈವೇ ನಮ್ದು.
ಈಗ ನಾವು ಚೌಟ್ರಿಗೆ ಇಲ್ಲಿ ರೈಟ್ ಹೋಗ್ಬೇಕಲ್ವಾ, ಸಂಗೊಳ್ಳಿ ರಾಯಣ್ಣ ಚೌಟ್ರಿ.
ಮೇನ್ ರೋಡಲ್ಲಿ ಇದೀವಿ ನಾವು.
ನಮ್ಮ ಮದ್ವೆ ಆಗಿದ್ದು ಕೂಡ ಅದೇ ಚೌಟ್ರಿಯಲ್ಲಿ.
ಅದೇ ಚೌಟ್ರಿ ಕಣಪ್ಪ,
ಹತ್ತತ್ರ ಆರು ವರ್ಷ ಆರೂವರೆ ವರ್ಷಗಳ ಹಿಂದೆ ನಮ್ಮ ಮದ್ವೆ. ಈಗ ನಾವು ಚೌಟ್ರಿಗೆ ಹೋಗ್ತಾ ಇದೀವಲ್ಲ, ಅದೇ ಚೌಟ್ರಿಲಿ ಮದ್ವೆ ಆಗಿದ್ದು. ಆಲ್ಮೋಸ್ಟ್ ಇಲ್ಲಿ ಕೆ ಆರ್ ನಗರದಲ್ಲಿ ಮದ್ವೆ ಮಾಡ್ತಾರೆ ಅಂದ್ರೆ ನಮ್ಮ ರಿಲೇಟಿವ್ಸ್ ಎಲ್ಲ ಆ ಇಲ್ಲೇನೆ, ಆ ಸಂಗೊಳ್ಳಿ ರಾಯಣ್ಣ ಚೌಟ್ರಿ.
ಇಲ್ಲೇ ಮಾಡ್ತೀವಿ.
ನಮ್ ಶಿವುದು ಪೊಲೀಸ್ ಭವನ್, ಮೈಸೂರಲ್ಲಿ ಪೊಲೀಸ್ ಭವನ್ ಅಲ್ಲಿ ಇರುತ್ತೆ.
ಇದೆಲ್ಲ ಏನು ಇಷ್ಟೊಂದು ಡೆವಲಪ್ಮೆಂಟ್ ಇರಲಿಲ್ಲ ನಾವಿದ್ದಾಗ. ಕೆ ಆರ್ ನಗರ ನಾನು ಯಾವಾಗ ಬಿಟ್ಟೆ ಇಂಪ್ರೂವ್ಮೆಂಟ್ ಆಗ್ಬಿಟ್ಟಿದೆ, ಉದ್ಧಾರ ಆಗಿದೆ.
ಹ್ಮ್ ಅವಾಗ ಉದ್ಧಾರ ಆಗ್ಬಿಡ್ತು, ಉದ್ಧಾರ ಆಗ್ಬಿಡ್ತು ನೀನ್ ಬಿಟ್ಟಾದ್ಮೇಲೆ.
ನಾನು ಕೆ ಆರ್ ನಗರ ಬಿಟ್ಮೇಲೆ ಕೆ ಆರ್ ನಗರ ಉದ್ಧಾರ ಆಗಿದೆ ನೋಡಿ.
ಹಾ ನೀವು ಉದ್ಧಾರ ಆದ್ರಲ್ಲ ಹಂಗೆ.
ಹಂಗೆ
ಇವ್ರು ಕೆ ಆರ್ ನಗರ ಬಿಟ್ಟು ಉದ್ಧಾರ ಆದ್ರಂತೆ, ಇವ್ರು ಬಿಟ್ಟು ಹೋದ್ಮೇಲೆ ಕೆ ಆರ್ ನಗರ ಉದ್ಧಾರ ಆಯ್ತಂತೆ.
ಹಾ ಹೌದು, ಎಷ್ಟು ಉದ್ಧಾರ ಆಗಿದೆ, ಎಷ್ಟು ಉದ್ದ ಬೆಳೆದಿದೆ.
ಹ್ಮ್ ಈಗ ನಾವು ಹೋಗಿ ಜಾಯಿನ್ ಆಗ್ಬೇಕು, ಅವರೆಲ್ಲ ಆಲ್ರೆಡಿ ಹೋಗಿದ್ದಾರೆ. ಇಲ್ಲಿ ನೋಡಿ, Poojitha D M and Ravichandru ಅಂತ ಅಂದ್ಬಿಟ್ಟು. ಈಗ ಫಂಕ್ಷನ್ ಹಾಲ್ಗೆ ಎಂಟ್ರಿ ಆಗ್ತಾ ಇದೀವಿ.
ನಾನು ಆಗಲೇ ಹೇಳ್ತಾ ಇದ್ನಲ್ಲ, ನಮ್ಮ ಮದುವೆ ಆಗಿದ್ದು ಕೂಡ ಇದೆ ಚೌಟ್ರಿಲಿ ಅಂತ ಆರೂವರೆ ವರ್ಷಗಳ ಹಿಂದೆ. ಸುಮಾರು ಮದುವೆಗಳಾಗಿದೆ, ಸುಮಾರು ಸಲ ಬಂದಿದ್ದೀವಿ. ಈಗ ನಮ್ಮ ಅಕ್ಕ, ನಮ್ಮಮ್ಮ, ಆರ್ಯ ಅವರೆಲ್ಲ ನೋಡಿ ಮುಂಚೆನೇ ಬಂದ. ಆರ್ಯ ನೋಡಿದ ತಕ್ಷಣ ಸ್ಮೈಲ್ ಕೊಡ್ತಾ ಇದ್ದಾನೆ. ಅವ್ನು ಹೆಂಗೆ ಅಂತ ಅಂದರೆ ಎಲ್ಲರ ಜೊತೆನೂ ಇರ್ತಾನೆ, ಆ ಥರ ಅಭ್ಯಾಸ ಆಗ್ಬಿಟ್ಟಿದ್ದಾನೆ ಅವನಿಗೆ. ಬೆಳಗ್ಗೆಯಿಂದ ಸಂಜೆ ತನಕ ನಾವು ಬಿಟ್ಟು ಹೋಗೋದ್ರಿಂದ ಅವನು ಮಕ್ಕಳು ಅದೇ ಥರ ಇರಬೇಕು. ಆವಾಗ ನಮ್ ನಮಗೂ ಸ್ವಲ್ಪ ಗಿಲ್ಟ್ ಕಡಿಮೆ ಆಗುತ್ತೆ, ಅಯ್ಯೋ ಅಂತ ಅಂದ್ಬಿಟ್ಟು. ಅವ್ನು ಎಲ್ಲರ ಜೊತೆ ಆರಾಮಾಗಿರ್ತಾನೆ. ಅಂದರೆ ಸ್ಟಾರ್ಟಿಂಗ್ ಸ್ವಲ್ಪ ಅಳ್ತಿರ್ತಾನೆ, ಓದಾದ್ಮೇಲೆ ಅವ್ರ ಜೊತೆನೇ ಫುಲ್ ಆರಾಮ್ಸೆ ಇದ್ಬಿಡ್ತಾನೆ. ನಾವು ಕರೆದ್ರೇ ಬರಲ್ಲ, ಆ ಥರ ನೇಚರು ನಮ್ಮ ಆರ್ಯಂದು. ಒಂಥರ ಖುಷಿ ಆಗುತ್ತೆ ಅವನು ಆರಾಮಾಗಿ ನಮ್ಮ ದೊಡ್ಡಮ್ಮನ ಹತ್ರ ಇದ್ದಿದ್ದು. ನಮ್ಮ ದೊಡ್ಡಮ್ಮ ಅಂತ ಅಂದರೆ ನಮ್ಮ ಡ್ಯಾಡಿ ಇದ್ದಾರಲ್ಲ, ಅವ್ರ ಅಣ್ಣನ ಹೆಂಡತಿ. ನಮ್ಮ ಡ್ಯಾಡಿಗೆ ಅಕ್ಕ ತಂಗಿರಂತ ಎಲ್ಲ ಯಾರೂ ಇಲ್ಲ, ಅಣ್ಣ ಇದ್ದಾರೆ, ಅವ್ರ ವೈಫು. ಆ್ಯಂಡ್ ಇವರು ಹುಡ್ಗನ ಕಡೆಯವರು, ನಮ್ಮ ವೀವರ್ಸ್ ಅಂತೆ, ಸಬ್ಸ್ಕ್ರೈಬರ್ಸು, ನಿಮ್ಮ ವೀಡಿಯೋಸ್ ನೋಡ್ತಾ ಇರ್ತೀವಿ, ಚೆನ್ನಾಗಿರುತ್ತೆ ಅಂತ ಹೇಳ್ತಾಯಿದ್ರು. ತುಂಬ ಖುಷಿ ಆಯಿತು ಅವರನ್ನು ಮಾತಾಡಿಸಿ. ಆ್ಯಂಡ್ ತುಂಬ ಖುಷಿಯಿಂದ ಅವರೇ ಬಂದು ಮಾತಾಡಿದ್ರು, ರಮ್ಯಾ ನಿಮ್ಮ ರೀಲ್ಸ್ ನೋಡ್ತೀವಿ, ನಿಮ್ಮ ವೀಡಿಯೋಸ್ನ ನೋಡ್ತೀವಿ ಅಂತ ಅಂದ್ಬಿಟ್ಟು ತುಂಬಾ ಖುಷಿ ಆಯಿತು. ಆ್ಯಂಡ್ ಆಲ್ರೆಡಿ ರಿಸೆಪ್ಷನ್ ಸ್ಟಾರ್ಟ್ ಆಗಿದೆ, ಎಲ್ಲ ಫೋಟೋಸು ಎಲ್ಲ ತೆಗೆಸ್ಕೊತಾ ಇದ್ರು. ಆ್ಯಂಡ್ ಪೂಜಿತಾ ಕೂಡ ತುಂಬಾ ಚೆನ್ನಾಗಿ ಕಾಣ್ತಾಯಿದ್ರು, ರೆಡಿಯಾಗಿದ್ರು, ಚೆನ್ನಾಗಿ ರೆಡಿಯಾಗಿದ್ಲು. ನಮ್ಮ ದೊಡ್ಡಮ್ಮ ಇದ್ದಾರಲ್ಲ, ಅವರ ಮಗಳ ಮಗಳು. ಸೊ ನಾನು ಅವಳಿಗೆ ಚಿಕ್ಕಮ್ಮ ಆಗಬೇಕು. ಆ್ಯಂಡ್ ಈಗ ನೀವು ನೋಡ್ತಾ ಇದ್ರಲ್ಲ ಎಲ್ಲೋ ಸ್ಯಾರಿ, ಅದು ಹುಡುಗಿ ಅಕ್ಕ ಇನ್ನೊಬ್ಳು, ಅವಳು ಕೂಡ ಮಗಳಾಗಬೇಕು ನಮಗೆ. ಈಗ ನಾವು ಸ್ಟೇಜ್ ಮೇಲೆ ಹೋಗ್ಬಿಟ್ಟು ಏನು ಮುಯಿ ಕೊಟ್ಬಿಟ್ಟು ಫೋಟೋ ತೆಗೆಸ್ಕೊಂಡು ಬರೋಣ ಅಂತ ಬಂದ್ವಿ. ಎಲ್ಲರೂ ಹೋಗಿದ್ದೀವಿ ಒಟ್ಟಿಗೆನೆ. ಒಂಥರ ಈ ಫ್ಯಾಮಿಲಿ ಫಂಕ್ಷನ್ಸ್ ಅಂದಾಗ ಎಷ್ಟು ಖುಷಿ ಆಗುತ್ತಲ್ವ, ನಮ್ಮವ್ರನ್ನೆಲ್ಲ ಭೇಟಿ ಆಗ್ತೀವಿ, ಅದೇನೋ ಒಂಥರ ಸಂಭ್ರಮ ಅಂತ ಹೇಳ್ಬೋದು. ಇಲ್ಲಿ ಫೋಟೋಸ್ ತೊಗೊಳ್ಳೋಣ, ರೀಲ್ಸ್ ಮಾಡೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ತಾಯಿದ್ವಿ. ನಮ್ಮ ಶಿವುಗೆ ಈಗ ರಕ್ಷಿತಾ ಇದ್ದಿದ್ರೆ ಚೆನ್ನಾಗಿರೋದಲ್ವ ಅಂತ ಅನಿಸ್ತಾ ಇರುತ್ತೆ. ನಾವು ಅದನ್ನೇ ಅನ್ಕೋತಾ ಇದ್ವಿ, ಈಗ ಮದುವೆ ಆಗಿದ್ರೆ ಅವಳನ್ನು ಕರ್ಕೊಂಡು ಹೋಗ್ತಾ ಇದ್ವಿ ಅಂತ ಅಂದ್ಬಿಟ್ಟು. ಅವನೀಗ ಅನ್ಕೋತಾ ಇರ್ತಾನೆ, ಈಗ ನಾ ನಮ್ಮ ರಕ್ಷಿತಾ ಇದ್ದಿದ್ರೆ ಚೆನ್ನಾಗಿರೋದು, ನಾವೊಂದು ರೀಲ್ಸ್ ಮಾಡ್ಬೋದಿತ್ತು ಅಂತ. ನ್ಯೂ ಕಪಲ್ಸ್ ಕೇಳಬೇಕಾ? ಈಗ ನಾವು ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ವಿ, ಬಟ್ ರೀಲ್ಸ್ ಮಾಡೋದಕ್ಕೆ ಅಲ್ಲಿ ಸೌಂಡ್ಸು ಸ್ವಲ್ಪ ಡಿಸ್ಟರ್ಬೆನ್ಸ್ ಇತ್ತು, ಹಾಗಾಗಿ ಆಗ್ತಾ ಇರಲಿಲ್ಲ. ಅದು ಸ್ವಲ್ಪ ಸ್ಟಾಪ್ ಆದಮೇಲೆ ಟ್ರೈ ಮಾಡೋಣ ಅಂತ ಅಂದ್ಕೊಂಡು ಸುಮ್ಮನಿದ್ವಿ. ಆಮೇಲೆ ಇನ್ನೇನು ಊಟಕ್ಕೆ ಹೋಗಬೇಕು, ಬಟ್ ಅಲ್ಲಿ ಎಲ್ಲ ಈಗ ಆಲ್ರೆಡಿ ಊಟಕ್ಕೆ ಫಿಲ್ ಆಗಿತ್ತು, ನಾವು ವೆಯ್ಟ್ ಮಾಡ್ತಾಯಿದ್ವಿ. ಅದನ್ನೇ ಹೇಳ್ತಾ ಇದ್ದೆ ನಾನು, ಊಟ ನೋಡಿ ಏನಾದರೂ ಖಾಲಿ ಇದ್ದರೆ ಹೋಗ್ಬಿಡೋಣ, ಊಟ ಮಾಡ್ಕೊಳ್ಳೋಣ ಅಂತ. ನಾವು ಮತ್ತೆ ರಿಟರ್ನ್ ಆಗಬೇಕಾಗಿರೋದ್ರಿಂದ ಸ್ವಲ್ಪ ಬೇಗನೆ ಹೊರಟ್ರೆ ಒಳ್ಳೇದಲ್ವ. ಬಟ್ ಏನೇ ಆಗಲಿ ಫಂಕ್ಷನ್ಸ್ ಅಂತ ಅಂದರೆ ನಾವು ಅಂದ್ಕೊಂಡಂಗೆ ಆಗಲ್ಲ, ಟೈಮ್ ಆಗೇ ಆಗುತ್ತೆ. ಹಂಗೆ ಹೊಟ್ಟೆ ಹಸ್ವಾಗ್ತಾಯಿತ್ತು, ಅಥರ್ವ ಕೂಡ ಹಸ್ವಾಗ್ತಾಯಿದೆ, ಊಟಕ್ಕೆ ಹೋಗೋಣ ಊಟಕ್ಕೆ ಹೋಗೋಣ ಅಂತ ಇದ್ದ.
ಇವರಿಬ್ರೆ ನ್ಯೂ ಕಪಲ್ಸ್ ತರ ನೋಡಿ ಮ್ಯಾಚಿಂಗ್ ಹೆಂಗ್ ಹಾಕೋ ಬರ್ತಾರೆ ಅಂದ್ರೆ ಇವರು ಫುಲ್ ಎಕ್ಸಾಕ್ಟ್ ಮ್ಯಾಚಿಂಗ್ ಕಾಣ್ತೈತೆ. ಖುಷಿ ಇಬ್ರಿಗೂ. ಅಥರ್ವ
ಇನ್ಮೇಲೆ ಏನ್ ಮಾಡು ಗೊತ್ತಾ, ನಾವಿಬ್ರೇ ಹಿಂಗ್ ಹೊರಟಾಗ ನೀನೇ ಒಂದೊಂದ್ ಸೂಟ್ ಮ್ಯಾಚಿಂಗ್ ಕೊಡಿಸ್ಬಿಡು, ನಿನ್ಗೆ ಎಷ್ಟು ಬೇಕಷ್ಟು ವಿಡಿಯೋ ಮಾಡ್ಕೊತಾ ಇರು.
ಹಾ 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 ಆ.
ಈಗ ನಾವೆಲ್ಲರೂ ಊಟದ ಹೊಲಕ್ಕೆ ಬಂದ್ವಿ. ಊಟ ಬಡಿಸ್ಲಿಕ್ಕೆಲ್ಲ ಇನ್ನೂ ಸ್ಟಾರ್ಟ್ ಮಾಡಿರಲಿಲ್ಲ. ನಮ್ಮ ಅಥರ್ವನ್ ತರ್ಲೆ ಮಾತ್ರ ಸ್ಟಾರ್ಟ್ ಆಗಿತ್ತು. ಅವನು ನೀವೇ ತಿನ್ನಿಸ್ಬೇಕು ನನಗೆ, ಸೌಮ್ಯ ಮಮ್ಮಿ ನೀವೇ ತಿನ್ನಿಸ್ಬೇಕು, ಇಲ್ಲ ನನಗೆ ನೀವೇ ತಿನ್ನಿಸ್ಬೇಕು ಅಂತ ಇದ್ದ. ನಾವಿಬ್ಬರು ಇಲ್ಲ ತಿನ್ಸಲ್ಲ, ನೀನು ತಿನ್ನಬೇಕು ಅಂತ ಹೇಳ್ತಾ ಇದ್ವಿ. ಇಲ್ಲ ನಂಗೆ ನೀವು ತಿನ್ಸಿದ್ರೇ ಇಷ್ಟ ಆಗೋದು ಅಂತ ಡೈಲಾಗ್ಗಳು ಹೊಡ್ಕೊಂಡು ಕೂತಿದ್ದ. ಇಲ್ಲಿ ನೋಡಿ ನಮ್ಮ ಆರ್ಯ ಅಂತೂ ತರಲೆ, ಸಿಕ್ಕಾಪಟ್ಟೆ ತರಲೆ. ಸೊ ಊಟ ಕೂಡ ಸ್ಟಾರ್ಟ್ ಆಯಿತು. ಕಾಯಿ ಹೋಳಿಗೆ, ಕಾಯಿ ಹೋಳಿಗೆ ಅಂದರೆ ನನಗೆ ಸಿಕ್ಕಾಪಟ್ಟೆ ಇಷ್ಟ. ಹೋಳಿಗೆ ಅಂತ ಬಂದಾಗ ಫಸ್ಟ್ ಇಷ್ಟ ಆಗೋದೇ ಕಾಯಿ ಹೋಳಿಗೆ, ತುಂಬ ಇಷ್ಟಪಟ್ಟು. ಬಟ್ ನಾನು ಯಾವತ್ತೂ ಮಾಡೋದಕ್ಕೆ ಟ್ರೈ ಕೂಡ ಮಾಡಿಲ್ಲ. ಸೊ ಯಾವಾಗಲಾದರೂ ಟ್ರೈ ಮಾಡಬೇಕು. ಬಟ್ ತುಂಬಾ ಇಷ್ಟ, ನಮ್ಮ ಅತ್ತೆ ಕೂಡ ತುಂಬ ಚೆನ್ನಾಗಿ ಮಾಡ್ತಾರೆ. ಇಲ್ಲಿ ಅಮ್ಮ ಮಗ ರೀಲ್ಸ್ ಮಾಡೋದಕ್ಕೆ ರೆಡಿ ಆಗ್ತಾ ಇದ್ದಾರೆ. ಒಂದು ಸಾಂಗ್ ಸೆಲೆಕ್ಷನ್ ಮಾಡಿಕೊಂಡು ನಮ್ಮಮ್ಮಂಗೆ ಹೇಳ್ತಾ ಇದ್ದಾನೆ. ನಮ್ಮ ಅಕ್ಕ ಯಾಕೋ ಅವಳು ಸ್ವಲ್ಪ ಆರಾಮಿರಲಿಲ್ಲ ನೋಡಿ, ಅವಳ ಎಕ್ಸ್ಪ್ರೆಷನ್ನೇ ಗೊತ್ತಾಗುತ್ತೆ ಅವಳು ಫ್ರಸ್ಟ್ರೇಟ್ ಆಗಿಬಿಟ್ಟಿದ್ದಾಳೆ ಅಂತ. ನವೀನ್ ಡೈಲಾಗ್ ಹೇಳ್ತಾ ಇದ್ರು, ಮದುವೆಗೆ ಬಂದಿದ್ವಿ, ಈಗ ಮೈಸೂರಿಗೆ ಹೋಗ್ತಾ ಇದ್ದೀವಿ, ಮುಗೀತು ಅಂತ ಅಂದ್ಕೊಂಡು. ಹತ್ತು ಹತ್ತು ಆಗೋಗಿದೆ, ಇನ್ನೇನು ಹೊರಡಬೇಕು. ಮಕ್ಕಳು ನೋಡಿ ಈ ಥರ ಫಂಕ್ಷನ್ಸ್ ಇದ್ದಾಗ ಎಚ್ಚರ ಆಗಿರ್ತಾರೆ, ಆದರೆ ಮನೇಲಿ ಮಾತ್ರ ಬೇಗ ಮಲ್ಕೊಂಡ್ಬಿಡ್ತಾರೆ. ಇಲ್ಲಿ ಜನಗಳನ್ನೆಲ್ಲ ನೋಡ್ತಾ ಇರ್ತಾರಲ್ಲ, ನಮ್ಮ ಅಥರ್ವ ಬೇಕಾದ್ರೆ ಹನ್ನೆರಡು ಗಂಟೆ ತನಕನೂ ಎಚ್ಚರ ಇರ್ತಾನೆ.
ಸೊ ಅಲ್ಲಿಂದ ಈಗ ನಾವು ಹೊರಟ್ವಿ. ಹೊರಡೋ ಅಷ್ಟರಲ್ಲಿ ಟೈಮ್ ನೀವು ನೋಡ್ತಾ ಇರ್ಬೋದು, ಹತ್ತು ಇಪ್ಪತ್ತ ಏಳು, ಹತ್ತತ್ರ ಹತ್ತೂವರೆ ಆಗ್ತಾ ಇದೆ. ಅಲ್ಲಿ ಕರೆಕ್ಟಾಗಿ ಕಾಣಿಸ್ತಾ ಇಲ್ಲ, ಹತ್ತು ಇಪ್ಪತ್ತೊಂಬತ್ತಾಗಿದೆ. ಆ್ಯಂಡ್ ಈಗ ನಾವು ಮೈಸೂರು ಕಡೆ ಹೊರಟ್ವಿ. ನೈಟ್ ಟ್ರಾವೆಲ್ ಮಾಡಬೇಕಾದ್ರೆ ಸ್ವಲ್ಪ ಕೇರ್ಫುಲ್ ಆಗಿರಬೇಕು, ಹುಷಾರಾಗಿರಬೇಕು. ನಾನು ನವೀನ್ಗೆ ಯಾವಾಗಲೂ ಹೇಳ್ತಾ ಇರ್ತೀನಿ, ನಿಧಾನ ಹೋಗಿ ನಿಧಾನ ಹೋಗಿ ಅಂತ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಏನಾದ್ರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you.